ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಿ ಎಸ್ ಟಿ ತರಬೇಕು ಅಂತೇಳಿ ಓಡಾಟ ಮಾಡಿ ಇದನ್ನು ರೆಡಿ ಮಾಡಿದಾರೆ ಯಾರು? ಜಿ ಎಸ್ ಟಿ ಮೂಲ ಯಾರು ಹೇಳಿ? ಪಿತಾಮಹರು. ಒಂದು ನಿಮಿಷ, ಜಿ ಎಸ್ ಟಿ ಇಂಟ್ರೊಡ್ಯೂಸ್ ಆದಾಗ ಇವರೇ ಮುಖ್ಯಮಂತ್ರಿ ಅಲ್ವಾ? ಒಂದು ನಿಮಿಷ, ಇವರೇ ಮುಖ್ಯಮಂತ್ರಿ ಅಲ್ವಾ? ನಾನು ವಿಧಾನಸಭೆ ಕಲಾಪದಲ್ಲಿ ಹೇಳಿದೆ, ಇದಕ್ಕೆ ಒಪ್ಪಿಗೆ ಕೊಟ್ಕೊಂಡು ಈಗಿರ್ತಕ್ಕಂಥ ಸ್ಕೀಮಿಗೆ ಕುತ್ತಿಗೆನೂ ಕೊಟ್ಟು ಹಗ್ಗನೂ ಕೊಟ್ಟು ಬಂದಿದ್ದೀರಿ ಅಂತ ಹೇಳಿ. ಇವತ್ತು ಜಿ ಎಸ್ ಟಿ ಅಂತಕ್ಕಂಥದ್ದೇನಿದೆ, ಒಂದು ಏನಿದೆ ನ್ಯೂನತೆಗಳನ್ನು ಸರಿಪಡಿಸ್ಲಿಕ್ಕೆ ಇವತ್ತು ಹೇಳಿದ್ದಾರೆ ಆರ್ಥಿಕ ಸಚಿವರು. ಹಂತ ಹಂತವಾಗಿ ರಾಜ್ಯ ಸರ್ಕಾರಗಳಿಗೆ ಏನು ನ್ಯಾಯಯುತವಾಗಿ ಹಣ ಹೋಗಬೇಕಾಗ್ತದೆ, ಕೆಲವು ಸಣ್ಣ ಪುಟ್ಟ ಮಾಡಿಫಿಕೇಷನ್ಗೂ ತಯಾರಾಗಿದ್ದೇವೆ. ಜಿ ಎಸ್ ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ ವೋಟಿಂಗ್ ಪವರ್ ಇದೆ, ಅವರಿಗೆ ವೋಟಿಂಗ್ ಪವರ್ ಇದೆ. ಆ ಜಿ ಎಸ್ ಟಿ ಸಭೆಯಲ್ಲಿ ವೋಟಿಂಗ್ ಪವರ್ ಏನಿದೆ, ಈಗ ನೀವಿಲ್ಲೇನು ಹೇಳ್ತಾ ಇದ್ದೀರಿ ಜಿ ಎಸ್ ಟಿಯಿಂದಲೂ ನಮ್ಗೆ ಅನ್ಯಾಯ ಅಂತ ಹೇಳಿ ಬೇರೆ ರಾಜ್ಯಗಳನ್ನು ಕೂತು ಚರ್ಚೆ ಮಾಡಿ ವೋಟಿಂಗ್ ಪವರ್ನಲ್ಲಿ ಇವತ್ತು ಅವ್ರನ್ನೆಲ್ಲ ಒಂದುಗೂಡಿಸಿ, ಈಗ ಬೇರೆ ರಾಜ್ಯಗಳಿಗೂ ತೊಂದರೆ ಆಗ್ತಿರ್ಬೇಕಲ್ಲ, ಅವರೆಲ್ಲ ಕೂರಿಸ್ಕೊಂಡು ಚರ್ಚೆ ಮಾಡಿ. ಆ ಅದು ಇವತ್ತು ಮಧ್ಯಾಹ್ನ ಬ್ರದರ್, ಮಧ್ಯಾಹ್ನ ಎರಡೂ ಪಕ್ಷಗಳ ನಾಯಕರ ಸಭೆ ಕರೆದಿದ್ದೇವೆ. ಸಭೆಯಲ್ಲಿ ಅದರ ಬಗ್ಗೆ ರೂಪುರೇಷೆಗಳೇನು ಅನ್ನತಕ್ಕಂಥದ್ದನ್ನು ಚರ್ಚೆ ಮಾಡಿ ಘೋಷಣೆ ಮಾಡ್ತೀವಿ. ನಾನೇ ಕರೆದಿದ್ದೇವೆ. ಹಾಂ, ಈಗ ಹಾಂ ಏನ ಏನು ಹೇಳಿ ಅಲ್ಲಿ ಬರ ಕೇಳಿ. ಕೃಷ್ಣ ಬೈರೇಗೌಡನಿಗೆ, ಕೃಷ್ಣ ಬೈರೇಗೌಡರಿಗೆ ಹೇಳ್ತಕ್ಕಂಥದ್ದು ಹುಟ್ಟಿದ್ರ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಹುಟ್ಟಿದ್ರ, ವಯಸ್ಸೆಷ್ಟು ಅವ್ರಿಗೆ? ಕುಮಾರಸ್ವಾಮಿ ಬಗ್ಗೆ, ದೇವೇಗೌಡರ ಬಗ್ಗೆ ಒಂದು ನಿಮಿಷ. ಬಿ ಜೆ ಪಿ ಬಗ್ಗೆ ಆಡ್ಕೊಟ್ರಲ್ವ ಇವರು ಕಾಂಗ್ರೆಸ್ನವರು? ಯಾರು ಕೊಟ್ಟಿದ್ರು? ಇರ್ಬೋದು. ನನ್ನ ಬಗ್ಗೆ ಬಿ ಜೆ ಪಿಯ ಪಕ್ಷ ಅಧಿಕಾರದಲ್ಲಿದ್ದಾಗ ಎರಡು ಸಾವಿರದ ಎಂಟು ಎರಡು ಸಾವಿರದ ಹದಿಮೂರು ಎಂಬತ್ತೊಂಬತ್ತು ಸೀಟ್ ಇಟ್ಕೊಂಡು ಅಪೋಸಿಷನ್ಗಿರಿ ಮಾಡಿದ್ರಲ್ಲ ಈಗಿನ ಮುಖ್ಯಮಂತ್ರಿಗಳು, ಯಾವುದಾದರೂ ಒಂದು ದಾಖಲೆಗಳ ಸಮೇತ ಆ ಸರ್ಕಾರದ ಅಕ್ರಮಗಳನ್ನು ಹೊರಗೆ ತಂದ್ರ?
ಆವತ್ತಿನ ಸರ್ಕಾರದಲ್ಲಿ ಇದ್ದಂಥ ಅಕ್ರಮಗಳ ಬಗ್ಗೆ ನಾವು ಏನು ದಾಖಲೆ ಸಮೇತ ಇಟ್ಟು, ಮಾಧ್ಯಮದ ಸ್ನೇಹಿತರು ಬೆಳಗ್ಗೆ ನಿದ್ದೆನೂ ಮಾಡದೆ ಕಾಯ್ತಾ ಇದ್ದಾರೆ, ಕುಮಾರಸ್ವಾಮಿ ಪ್ರೆಸ್ ಮೀಟ್ ಎಷ್ಟೊತ್ತಿಗೆ ಮಾಡ್ತಾನೆ ಅಂತ ಹೇಳಿ. ಆ ರೀತಿ ಹೋರಾಟ ಮಾಡ್ಕೊಂಬಂದಿದ್ದೇವೆ. ಆ ಹೋರಾಟದ ಹಿನ್ನೆಲೆಯಲ್ಲಿ ಒಂದು ಕಲರ್ ಬುಕ್ಲೆಟ್ಟು ಮಾಡಿಸಿದರು ಬಿ ಜೆ ಪಿ ನಾಯಕರುಗಳಾಗ. ಇದು ಈಗ ಶುರುವಾಗಿರೋದಲ್ಲ. ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿಗಳಿದ್ದಾಗ, ದೇವೇಗೌಡರು ಅವ್ರ ಜೊತೆಲೇ ಇದ್ದಾಗ ಅವ್ರ ಮೇಲೆ C I D enquiry, Lokayukta enquiry ಅವತ್ತು ನಡೀತಾ ಅಲ್ಲಿಂದಲೇ ಪ್ರಾರಂಭ ಆಗಿದೆ ನಮ್ಮ ಕುಟುಂಬದ ಮೇಲೆ. ಇವತ್ತಲ್ಲ, ಯಾವ ಪಕ್ಷಗಳ ಸರ್ಕಾರಗಳು ಬಂದರೂ ನಮ್ಮ ಕುಟುಂಬದ ಮೇಲೆ ಈ ಗದಾ ಪ್ರಹಾರ ಮಾಡ್ಕೊಂಡೇ ಬಂದಿದ್ದಾರೆ. ಆದರೆ ನಾವು ಹೆದರ್ಕೊಂಡು ಅಧಿವೇಶನದಲ್ಲಿ ಉತ್ತರ ಕೊಡಲಿಕ್ಕಾಗದೆ ಕದ್ದೋಡು ಬಂದಂತಾರೆ ಇವರು. ಇಲ್ಲಿ ಇವತ್ತು ಎಡಿಟೋರಿಯಲ್ ಇದೆ, ಎಡಿಟೋರಿಯಲ್ಲು ಈ ಪತ್ರಿಕೆಯಲ್ಲಿದೆ, ಇಲ್ಲಿದೆ. ಏನು ಹೇಳ್ತಾರೆ ಎಡಿಟೋರಿಯಲ್? ಏನು ಹೇಳ್ತಾರೆ ಇಲ್ಲಿ? ಅದಿರಲಿ. Congress government is wrong to hide behind rules. ಇಲ್ಲಿ ಯಾತಕ್ಕೆ ನೀವು ವಿಧಾನಸಭೆ ಕಲಾಪ ಚರ್ಚೆ ಮಾಡಿದೆ, ವಿಧಾನಮಂಡಲ ಚರ್ಚೆಗೆ ನಕಾರ, ಸಮರ್ಥನೀಯ ನಡೆಯಲ್ಲ ಎಡಿಟೋರಿಯಲ್ ಇವು. ನಾನು ಪಾರದರ್ಶಕ, ಒಂದು ಕಪ್ಪು ಚುಕ್ಕೆ ಇಲ್ಲ ನನ್ನ ಮೇಲೆ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಹೇಳ್ತಾರೆ. ಯಾತಕ್ಕೆ ಕದ್ದೋದ್ರಿ? ವಿಧಾನಸಭೆ ಕಲಾಪ ನಡೆಸಿದೆ. ಎರಡು ಸಾವಿರದ ಹದಿನೇಳು ರೀಡು ಕೆಂಪಣ್ಣ ಆಯೋಗ ಮಾಡಿದ್ರಿ. ಏನಾಯಿತು ಕೆಂಪಣ್ಣನ ಆಯೋಗ? ವಿಧಾನಸಭೆಯಲ್ಲಿ ಚರ್ಚೆ, ನಾನು ವಿಜ ಆ ವಿಷಯಗಳ ದಾಖಲೆಗಳು ಇವತ್ತು ಇದೆ ನನ್ನ ಹತ್ರ ರೀಡೋದು. ಇಲ್ಲಿ ಚರ್ಚೆ ಮಾಡೋದು ಬೇಕಾಗಿಲ್ಲ, ಅಲ್ಲಿ ಹೋಗಬೇಕು ಅಂದರು. ಕೆಂಪಣ್ಣನ ಆಯೋಗದಿಂದ ಕೊಟ್ಟರ ರಿಪೋರ್ಟ್ ಏನು ಮಾಡ್ಕೊಂಡು ಇಟ್ಕೊಂಡಿದ್ದೀರಿ? ಕೃಷ್ಣ ಬೈರೇಗೌಡ್ರೆ, ದೇವೇಗೌಡರು ಕುಟುಂಬದ ಆಮೇಲೆ ಮಾತಾಡೋರಿ. ನಿಮ್ಮ ಬ್ಯಾಟ್ರಾಯನ್ಪುರದಲ್ಲಿ ಏನೇನು ಮಾಡ್ತಿದ್ದೀರಿ ಗೊತ್ತಿದೆ ನನಗೆ. ಅದನ್ನು ನೀವೆಲ್ಲ ಹರಿಶ್ಚಂದ್ರ, ನೀವು ಏನೇನು ನಡೆಸಿದಿರಿ ಅಂತಲೂ ಗೊತ್ತಿದೆ ನನಗೆ. ಇಲ್ಲಿ ಒಂದು ನಿಮಿಷ ನೀವು ಹೇಳ್ತಾ ಇದ್ದೀರಲ್ಲ, ಇಲ್ಲಿ ದೇವೇಗೌಡರ ಕುಟುಂಬದ್ದು ಇದೆಂಥದ್ದು ನೋಡಿದೆ ಇಲ್ಲಿ ನಿನ್ನೆ ಪೇಪರ್ ತೆಗೆದು, ಇಲ್ಲ ಲಿಸ್ಟ್ ಇದು ಬಿ ಜೆ ಪುಟ್ಟಸ್ವಾಮಿ ಅವರು ನಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ಇದೆಂಥದ್ದು ಇದಕ್ಕೆ ಕ ಲೆಟ್ರ್ ಬರೆದು ಇವರು political secretary B J Puttaswamy ಅವರು ಇದೆಂತ ಒಂದು ರಿಲೀಸ್ ಮಾಡಿದರು, ಒಂದು ಕಲರ್ ಬುಕ್ಲೆಟ್ ಮಾಡಿದರು ಅಂತ ಹೇಳಿದ್ನಲ್ಲ. ಇದೇ ನಮ್ಮ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕರೆಸಿ ಒಂದು ಬುಕ್ಲೆಟ್ ಬುಡ್ ರಿಲೀಸ್ ಮಾಡಿದ್ರಾಗ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕರೆಸಿ, ಇದೇ ಎಂಥದ್ದು ನಿಮ್ಮ ಫ್ರೀಡಮ್ ಪಾರ್ಕಲ್ಲಿ ಉಪವಾಸ ಕೂತವನು ಕುಮಾರಸ್ವಾಮಿ, ಆ ಬು ಆ ಬುಕ್ ಏನು ರಿಲೀಸ್ ಮಾಡಿದ್ರು ಅದರ ಸಮಗ್ರ ತನಿಖೆ ಆಗಬೇಕು ಅಂತ ಹೇಳಿ ಉಪವಾಸ ಕೂತ್ಕೊಂಡು ಡಿಮ್ಯಾಂಡ್ ಮಾಡಿದಂತಾನೆ ಯಾವನಾದರೂ ಇವತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಬ್ಬ ರಾಜಕಾರಣಿ ಇದ್ದರೆ ಅದು ಕುಮಾರಸ್ವಾಮಿ, ಅದು ದೇವೇಗೌಡರ ಮಗ. ಉಪವಾಸ ಕೂತೆ ಮಾಡ್ರಪ್ಪ ತನಿಖೆ, ಅದು ಏನು ಮಾಡ್ತೀರಿ ಅಂತೇಳಿ, ಯಾವ ಆಸ್ತಿ ಮಾಡಿ ಅಂತ, ಕಾಡು ಮನೆ ಎಸ್ಟೇಟ್ ಅಂತೆ, ಎಂತ ಲೀಲಾ ಕೆಂಪನ್ಸ್ಗೆ ಹೋಟ್ಲಂತೆ. ಪಾಪ ನನಗೆ ಯಾವನೋ ಫೋನ್ ಮಾಡ್ತಾನೆ ಒಂದು ಸಲ, ರಾತ್ರಿ ಹನ್ನೆರಡು ಗಂಟೆಲಿ ಮಲಗಿದ್ದೇನೆ, ಆ ಲೀಲಾ ಕೆಂಪನ್ಸ್ಗೆ ಹೋಟ್ಲ್ ಹತ್ರ ಅದೇನೋ ಸಾರ್ವೆ ಮರ ಏನೋ ಬಿದ್ದು ಯಾವನೋ ಒಬ್ಬ ಸತ್ತೋಗಿದ್ದ. ಏನ್ರಿ ಮನೇಲಿ ಆರಾಮಾಗಿ ಸುಖ ಸುಪ್ಪಲ್ಲಿ ಮಲಗಿದಿರೇನ್ರಿ, ಇಲ್ಲಿ ಹೆಣ ಬಿದ್ದಾವಿಲ್ಲಿ ಅಂತೇಳಿ. ನನಗೆ ಯಾಕಪ್ಪ ಮಾಡ್ತೀಯ, ನಾನೇನು ಮಾಡ್ಲಪ್ಪ ಅಂದರೆ, ಏನ್ರಿ ಹಿಂಗೆ ಮಾತಾಡ್ತೀರಿ, ನಿಮ್ದಲ್ವೇನ್ರಿ ಹೋಟ್ಲು ಅಂತ. ಯಾವನಪ್ಪ ಹೇಳ್ದ ನನ್ನ ಹೋಟ್ಲು ಅಂತೇಳಿ. ಅದು ಹೇಳಿದ್ರು ಲೀಲಾ ಕೆಂಪನ್ಸ್ಗೇನೋ ದೇವೇಗೌಡರದು ಅಂದರು, ಕಾಡು ಮನೆ ಎಸ್ಟೇಟು ದೇವೇಗೌಡರದು. ಪಾಪ ಕಿಂಗ್ ಆಫ್ ಕರಪ್ಷನ್ ಅಂತ ಬುಕ್ ಬರ್ಸಿದ್ರು. ಪಾಪ ನಿನ್ನೆ ಜ್ಞಾಪಕ ಮಾಡ್ಕೊಂಡ್ರು ಹೋದ್ವಾರ ನಮ್ಮ ಉಪಮುಖ್ಯಮಂತ್ರಿಗಳು ಕಿಂಗ್ ಆಫ್ ಕರಪ್ಷನ್ ಬಗ್ಗೆ ಬರ್ಸಿದ್ರು ಒಂದು ದೇವೇಗೌಡರು ಪ್ರಧಾನಮಂತ್ರಿ ಇದ್ದಾಗ ಯಾವ್ಯಾವ ರೀತಿ ಈ ರಾಜ್ಯದಲ್ಲಿ ನಡ್ಕೊಂಡಿದ್ದೀರಿ ಅನ್ನೋದು ಗೊತ್ತಿದೆ. ಇರಲಿ ಅವೆಲ್ಲ ಇರಲಿ ಇರಿ, ಒಂದು ನಿಮಿಷ ಈಗೇನೋ ಹೇಳ್ತಾ ಇದ್ದೀರಲ್ಲ ಈಗ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇವೆಂಥವು ಇದೆಯಲ್ಲ ಇಲ್ಲಿ, ಇದೆಂತ ನೋಡಿ ಇಲ್ಲಿ, ಓ ಏನು ಜಾಹೀರಾತೋ ಇದು, ಏನಿದು?
ಸರ್, ಈ ಸದನದ ಸುದ್ದಿಗಳನ್ನೇ ಜಾಹೀರಾತಾಗಿ ಕೊಡ್ತಿದ್ದಾರೆ. ನೀವು ಯಾವಾಗ ಕೊಟ್ಟಿದ್ರ
ನಾನಿಲ್ಲ, ನನ್ನ ಜೀವನದಲ್ಲಿ ಕೊಡಲಿಲ್ಲ ಈ ಥರ, ಬರೋದೂ ಇಲ್ಲ ನಮಗೆ.
ಅಂತ ಪರಿಸ್ಥಿತಿ ಯಾಕೆ ಬಂತು? ಅಲ್ಲ, ಕಾಂಗ್ರೆಸ್ಗೆ ಯಾಕೆ ಬಂತು?
ನಾನು ನಿಜಕ್ಕೂ ಸಿದ್ದರಾಮಯ್ಯನವರಿಗೆ ಈ ದುಸ್ಥಿತಿ ಬರಬಾರ್ದಾಗಿತ್ತು ನಿಮಗೆ, ಸಿದ್ದರಾಮಯ್ಯನವರೇ ಬರಬಾರ್ದಾಗಿತ್ತು ನಿಮಗೆ. ಎಂಥದ್ದು ನಲವತ್ತು ವರ್ಷಗಳಲ್ಲಿ ಕಪ್ಪು ಚುಕ್ಕೆ ಇಲ್ಲ ಥರದ ಪುಸ್ತಕ, ಕೆಂಪಣ್ಣದ ಪುಸ್ತಕ ತೆಗೀರಿ, ಅದ್ಯಾಕೆ ಇಟ್ಕೊಂಡಿದ್ದೀರಿ ಪುಸ್ತಕ ತೆಗಿದೆ? ಆ ಕೆಂಪಣ್ಣ ಈ ನನ್ನ ಮೇಲೆ ಅಲ್ವಾ, ನನ್ನ ಮೇಲೆ ಅಲ್ವೇ? ಎಂಬತ್ನಾಲ್ಕರಲ್ಲಿ ಬ್ರದರ್, ನಾನಿಲ್ಲಿ ಚೆನ್ನಾಂಬಿಕಾ ಫಿಲಮ್ಸ್ ಅಂತೇಳಿ ನಜರ್ಬಾದ್ ರೋಡಲ್ಲಿ ಒಂದು ಡಿಸ್ಟ್ರಿಬ್ಯೂಷನ್ ಆಫೀಸ್ ಇಟ್ಕೊಂಡಿದ್ದೆ. ಡಿಸ್ಟ್ರಿಬ್ಯೂಷನ್ ಆಫೀಸ್ನ ಎಂಬತ್ನಾಲ್ಕರಲ್ಲಿ ಒಂದು ಅರ್ಜಿ ಹಾಕಿದ್ದೆ. ಮೂವತ್ತೇಳು ಸಾವಿರ ರೂಪಾಯಿ ಅದು ಅರ್ಜಿ ಹಾಕಿದ ಮೇಲೆ ಮೂವತ್ತೇಳು ಸಾವಿರ ದುಡ್ಡು ಕಟ್ಟಿದ್ದೆ. ಒಂದು ನನಗೆ ಸ್ವಾಧೀನ ಪತ್ರ ಅಂತ ಕೊಟ್ಟರು, ಅಗ್ರಿಮೆಂಟು ಮಾಡಿಕೊಟ್ಟಿಲ್ಲ.
ಜಾಗ ಎಲ್ಲಿದೆ ಗೊತ್ತಿಲ್ಲ ನನಗೆ. ಎಂಬತ್ನಾಲ್ಕರಲ್ಲಿ ಮೂವತ್ತೇಳು ಸಾವಿರ ರೂಪಾಯಿ ಹಣ ಕಟ್ಟಿದ್ದೀನಿ. ಎರಡು ಸಾವಿರದಲ್ಲಿ ಒಂದು ಸಲ ರಿಮೈಂಡ್ ಮಾಡಿದೆ, ಎರಡು ಸಾವಿರದಲ್ಲೂ ಅದಕ್ಕೆ ಉತ್ತರ ಬರಲಿಲ್ಲ. ಆಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಲೆಟ್ರು ನಮ್ಮ ಸ್ನೇಹಿತರುಗಳು ಕೊಟ್ಟು ಕೊಟ್ಟು ಕೊಟ್ಟಿದ್ದ ಕೊಡಿಸಿದ್ದಾರೆ. ಅವತ್ತು ಏನು ಉತ್ತರ ಬಂದಿಲ್ಲ. ನಾನು ಎರಡು ಸಾವಿರದ ಆರು ಮುಖ್ಯಮಂತ್ರಿ ಆಗಿದ್ದನು. ನ್ಯಾಯಯುತವಾಗಿ ತಗೋಬೇಕಾದ ಸೈಟ್ ನಾನದು. ಒಂದು ಫೋನ್ ಮಾಡಿ ಯಾವ ಅಧಿಕಾರಿಗೆ ಹೇಳಿದರೆ ಮನೆ ಬಾಗಿಲು ಫೈಲ್ ತತ್ತಿರ್ಲಿಲ್ವಾ? ಈ ಅಧಿಕಾರ ದುರುಪಯೋಗ ಪಡಿಸ್ಕೊಂಡ ಸಿದ್ದರಾಮಯ್ಯನವರೇ, ಏನೋ ಹೇಳ್ಕೊಂಡಿದ್ದೀರಲ್ಲ ಇಲ್ಲಿ, ಅದೆಂಥದ್ದು ಎರಡು ವರ್ಷದಲ್ಲಿ ಇಂಡಸ್ಟ್ರಿ ಕಟ್ತಾ ಇದ್ದರೆ ಇಲ್ಲಿ ಹೇಳಿದ್ದೀರ, ಉಲ್ಲಂಘಿಸಿದ್ದಾರೆ. ಕೂಡಲೇ ಕೈಗಾರಿಕೆಯನ್ನು ಆರಂಭಿಸಲು ನಿವೇಶನ ಮಂಜೂರು ಮಾಡಿ ಎಂದು ಕೋರಿ ಕುಮಾರಸ್ವಾಮಿ ಎಂಬತ್ನಾಲ್ಕರಲ್ಲಿ ಬರೆದ ಪತ್ರ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಿಡುಗಡೆ ಮಾಡಿದ ದಾಖಲೆ. ಅರ್ಜಿ ಹಾಕೊಳ್ಳೋದು ಮಾನಾಪರಾಧವಾ ಸಿದ್ದರಾಮಯ್ಯನವರೇ? ಕೆಲವೇ ದಿನಗಳಲ್ಲಿ ನಿವೇಶನ ಮಂಜೂರಾಗಿದ್ದರೂ ಅವರು ಕೈಗಾರಿಕೆ ಆರಂಭಿಸಿಲ್ಲ. ಎರಡು ವರ್ಷಗಳ ಒಳಗೆ ಕೈಗಾರಿಕೆ ಆರಂಭಿಸಬೇಕು ಎಂಬ ನಿಯಮ ಉಲ್ಲಂಘಿಸಿದ್ದಾರೆ ಎಂದು ಸಿದ್ದರಾಮಯ್ಯ ಆರೋಪಿಸಿದ್ದಾರೆ. ಇದಕ್ಕಿಂತಲೂ ಬೇರೆ ಸಿಗಲಿಲ್ವಾ ಸಿದ್ದರಾಮಯ್ಯನವರಿಗೆ ನನ್ನ ಮೇಲೆ ಅಪಾದನೆ ಮಾಡೋದಕ್ಕೆ? ಸೈಟೇ ಕೊಟ್ಟಿಲ್ಲ ನನಗೆ, ನಲವತ್ತು ವರ್ಷ ಆಯಿತು. ಮೂವತ್ತೇಳು ಸಾವಿರ ದುಡ್ಡು ಅಲ್ಲೇ ಬಿದ್ದೈತೆ. ಇಲ್ಲಿ ಸೈಟಿಗೆ ನಾನು ಅಪ್ಲೈ ಮಾಡಿದ್ನಲ್ಲ, ಬಿಡದಿ ಹತ್ರ ಅವತ್ತು ಲ್ಯಾಂಡ್ ತಗೊಂಡೆ, ಕೇತನಹಳ್ಳಿ ಹತ್ರನು. ಅಲ್ಲಿ ತಗೊ ಕೊಟ್ಟಿದ್ದು ರೇಟ್ ಅಷ್ಟೇ, ಐದು ಸಾವಿರ ಎಂಟು ಸಾವಿರಕ್ಕೆ ತಗೊಂಡಿದ್ದೆ ಎಕರೆಗೆ. ಇಲ್ಲಿ ಬಂದು ನಾನು ಮೂವತ್ತೇಳು ಮೂವತ್ತೇಳು ಸಾವಿರ ಕಟ್ಟೋದ, ಅದೇ ಮೂವತ್ತೇಳು ಸಾವಿರ ಅಲ್ಲಿ ಒಂದು ಐದು ಎಕರೆ ಇಟ್ಕೊಂಡಿದ್ದೆ ತಗೊಂಡು. ವ್ಯಾಲ್ಯೂ ಎಷ್ಟಿತ್ತು ಇವತ್ತು? ಈ ಸಬ್ಜೆಕ್ಟ್ ಇಟ್ಕೊಂಡು ಕೂತಿದ್ದೀರಲ್ಲ. ನಾನು ಸೈಟ್ನ ಲೆಟ್ರ್ ಬರೆದಿದ್ದೆ ಅಪರಾಧವ ನಂದು? ಇಲ್ಲ ಕೊಟ್ಟರೆ ನೀವು ಏನೇನಾಗಿದೆ ತೆಗೀರಿ ಪ್ರೊಸೀಡಿಂಗು ಸಿ ಐ ಟಿ ಬಿಲಿ. ಸರ್ ನಿಮ್ಮ ಮೂಡಾದಲ್ಲೂ ಬರ್ಕೊಂಡಿದ್ದೀರಿ ನೀವೇನೇ. ನಾನೇನು ಯಾರಿಗಾದ್ರೂ ಫೋನ್ ಮಾಡಿದ್ದೀನ? ಯಾರಿಗೂ ಫೋನ್ ಮಾಡಿಲ್ಲ ನಾನು. ನನ್ನ ಅಧಿಕಾರ ದುರುಪಯೋಗನೂ ಪಡಿಸ್ಕೊಂಡಿಲ್ಲ. ಇಲ್ಲಿ ಪಾಪ ನಿಮ್ಮದು ಕಪ್ಪು ಚುಕ್ಕೆ ಇಲ್ವಲ್ಲ, ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳಿದ್ದೀರಲ್ಲ. B J P J D S ಕೊಟ್ಟಿದ್ದು ಸುಳ್ಳು ದಾಖಲೆ ಅಂತ ಹೇಳಿದ್ದೀರಿ. ಎಲ್ಲಪ್ಪ ಕೊಡಪ್ಪ, ಇಲ್ಲಿ ಬೇಕಾ ನಿಮಗೆ ತಗೊಂಬಿಡಿ. ಇವೆಂಥವು ಸುಳ್ಳೋ ಇಲ್ಲ ಸತ್ಯವೋ ಇದಾವಲ್ಲ ದಾಖಲೆಗಳು. ಹಾಂ, ಇವೆಂಥವು ನಿಮ್ಮ ನೋಟಿಫಿಕೇಷನ್ ಆಗಿರೋದು ಎಲ್ಲ. ಇಲ್ಲಿ ನಿಮ್ಮ ಮೂಡ ಪ್ಲ್ಯಾನು ಯಾವಾಗ ಅಲ್ಲಿ ಸೈಟ್ ಆಗಿದೆ ಅಂತ ಹೇಳಿ ಹದಿನೈದು ಎಕರೆ ಹದಿನೈದು ಸೈಟ್ನ ಯಾವ ಟೈಮಲ್ಲಿ ಹಂಚವ್ರೆ, ಯಾವ ಟೈಮ್ನಲ್ಲಿ ಮೂಡಾದಲ್ಲಿ ಸೈಟ್ ರಚನೆ ಆಗಿದೆ, ಇದು ಸುಳ್ಳು ದಾಖಲೆನಾ? ಸುಮ್ಮ ಸುಮ್ಮನೆ ಮಾತಾಡ್ತೀವಾ? ಪಾಪ ನೀವು ಹೇಳಿದ ಸತ್ಯ. ಇಲ್ಲಿ ದೇವರಾಜ ಅರಸು ಅವ್ರನ್ನ ಅವ್ರ ಹೆಸರನ್ನೇ ಯಾಕೆ ತರ್ತೀರಿ ಇದಕ್ಕೆ? ಧರಮ್ ಸಿಂಗು ದೇವರಾಜ ಹೆಸರಿಗೂ ಹಿಂಗೆ ಮಾಡಿಬಿಟ್ಟಿದ್ರಂತೆ, ದರಸು ಧರಸಿಂಗೂ ಹೀಗೇ ಮಾಡಿದರು.
ಹಿಂದುಳಿದ ವರ್ಗದವರು ಸಿಎಂ ಆಗಿದ್ದಾರೆ ಅಂತ ಸಹಿಸ್ಕೊಳಕ್ ಆಗ್ತಿಲ್ಲ ಅಂತ.
ಅವರು ಹಿಂದುಳಿದ ವರ್ಗದ ಸಿ ಎಂ ಅಲ್ಲ, ರಾಜ್ಯದ ಆರೂವರೆ ಕೋಟಿ ಜನತೆಯನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಸಿ ಎಂ ಅನ್ನೋದನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳೋಕೆ ಹೇಳಿ. ಅವರು ಕೇವಲ ಹಿಂದುಳಿದ ವರ್ಗವನ್ನು ರೆಪ್ರೆಸೆಂಟ್ ಮಾಡೋರಲ್ಲ, ರಾಜ್ಯದ ಆರೂವರೆ ಕೋಟಿ ಜನತೆಯನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಮುಖ್ಯಮಂತ್ರಿ. ಯಾತಕ್ಕೆ ಅಸೂಯೆ ಪಡ್ತಾರೆ? ಅಸೂಯೆ ಪಡ್ತಿರೋರು ಯಾರು? ಈ ಕೆಲಸ ಮಾಡಿದವ್ರು ನಿಮ್ಮನ್ನ ಯಾರು ಕೇಳ್ತಿದ್ರು?
ಸರ್, ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಆರೋಪ ಬಂದಿದೆ ಸರ್.
ಹ್ಞೂ
ಅದನ್ನ ಡೈ ಅದನ್ನ ನೇರವಾಗಿ ಪ್ರತಿಪಕ್ಷದವರು ಮಾಡಿದ್ದಾರೆ, ಕುಮಾರಸ್ವಾಮಿ ಅವರು ಮಾಡಿದ್ದಾರೆ, ಜಿ ಟಿ ದೇವೇಗೌಡರು ಮಾಡಿದ್ದಾರೆ, ಸಾರಾ ಮಹೇಶ್ ಅವರು ಮಾಡಿದ್ದಾರೆ. ಈಗ ಹೇಳೋ ಮೂಲಕ ಸರ್ಕಾರ ಏನನ್ನ ತಲುಪಿಸಲು ಪ್ರಯತ್ನ ಮಾಡ್ತಿದೆ ಅನ್ಸುತ್ತೆ.
ಇದು ಇದು ಏನು ಪಾಪ ಡಿಫೆಂಡ್ ಮಾಡ್ಕೋಬೇಕಾದ್ರೂ ನೀವು ಬಹುಶಃ ನನಗಿಂತ ಪ್ರತಿನಿತ್ಯ ಅತ್ಯಂತ ಹತ್ತಿರದಲ್ಲಿ ನೀವು ಸಿದ್ದರಾಮಯ್ಯನವ್ರನ್ನ ನೋಡಿದ್ದರು, ನೋಡಿರೋರು ನೀವೆಲ್ಲ. ಈ ಕಳೆದ ಹದಿನೈದು ಇಪ್ಪತ್ತು ವರ್ಷದಲ್ಲಿ ಅವರ ಹಾವಭಾವಗಳಿತ್ತಲ್ಲ, ಇದೇನಾದರೂ ಈಗ ನೋಡ್ತಾ ಇದ್ದೀರಾ ಅವರ ಹಾವಭಾವಗಳನ್ನ? ಪತ್ರಿಕೆಯಲ್ಲಿ ಕೂತ್ಕೊಂಡ್ಬಿಟ್ರೆ ಮಾಡಾರಲ್ಲ, ಇವತ್ತದು ಕಾಣ್ತಾ ಇಲ್ಲ ಅವರಿಗೆ ಆ ಹಾವಭಾವಗಳು. ಇಲ್ಲಿ ನಾನು ಹೇಳ್ತಾ ಇರೋದು ಹದಿನೈದು ಸೈಟ್ ಇಲ್ಲದೆ ಇದ್ರೆ ಇಪ್ಪತ್ತು ಸೈಟ್ ತಗೊಳ್ಳಿ, ನಲವತ್ತು ಸೈಟ್ ತಗೊಳ್ಳಿ, ನಮ್ಮದು ಅಬ್ಜೆಕ್ಷನ್ ಇಲ್ಲ. ಕಾನೂನುಬದ್ಧವಾಗಿ ಪ್ರತಿಯೊಬ್ಬ ನಾಗರಿಕನಿಗೆ ತಗೊಳ್ತಕ್ಕಂಥದ್ದಕ್ಕೆ ಸರ್ಕಾರದಲ್ಲಿ ನಾವು ಕಾನೂನುಗಳನ್ನು ರಚನೆ ಮಾಡ್ಕೊಂಡಿದ್ದೇವೆ. ನಿಮ್ಮ ಹೆಂಡತಿ ಹೆಸ್ರಿಗೆ ಐವತ್ತು ಸೈಟ್ ತಗೊಳ್ಳಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಇಲ್ಲಿ ನಡೆದಿರ್ತಕ್ಕಂಥ ವ್ಯವಹಾರ ಇದೆಯಲ್ಲ, ನೀವು ಲಾಯರಲ್ವೇ? ಈ ಪತ್ರಗಳನ್ನ ನೋಡಿಲ್ವಾ ನೀವು? ನಾನು ಹರಿಜನರ ಜಮೀನು, ಹರಿಜನರು ಅಂತ ಹೇಳಂಗಿಲ್ಲ, ಪರಿಶಿಷ್ಟರ ಜಮೀನು, ಯಾರ ಜಮೀನು ಅಂತಕ್ಕಂಥದ್ದು ನಾನು ಪ್ರಶ್ನೆ ಮಾಡಲ್ಲ, ಅದು ಯಾರ್ದಾದರೂ ಹಾಕೊಳ್ಳಿ. ನಿಮಗೆ ಬೇರೆ ಜಮೀನೇ ಸಿಗ್ತಿರ್ಲ್ವ? ಇದನ್ನೇ ಯಾಕೆ ತಗೊಂಡ್ರಿ? ಇದನ್ನು ಯಾಕೆ ನೀವು ಮಾಡ್ಕೋಬೇಕಾಗಿತ್ತು? ಬೇರೆ ಜಮೀನು ತಗೊಳಕ್ಕಾಯ್ತಿರ್ಲಿಲ್ವಾ? ಈ ಜಮೀನು ಅರವತ್ತೈದರಲ್ಲಿ ಯಾವ ರೀತಿ ಬಂತು, ಅದೇ ಅಂಥದ್ದು ನಿಂಗ ಪಂಗ ಸಿಂಗ ಅದೇನೋ ಇದಾವೆ, ಅವೆಲ್ಲ ಬೇಡ ನಮಗೆ. ನಿಂಗನೂ ಬೇಡ, ಸಿಂಗನೂ ಬೇಡ. ನಾನು ಕೇಳೋದು ಸಿದ್ದರಾಮಣ್ಣವ್ರಿಗೆ, ತೊಂಬತ್ತೆರಡರಲ್ಲಿ ಪ್ರಾಥಮಿಕ ಹಂತದ ಅಧಿಸೂಚನೆ ಆಗಿದೆ, ಪ್ರಿಲಿಮಿನರಿ ನೋಟಿಫಿಕೇಷನ್ನು. ತೊಂಬತ್ತೇಳರಲ್ಲಿ ಫೈನಲ್ ನೋಟಿಫಿಕೇಷನ್ ಆಯಿತು, ಸಿಕ್ಸ್ಟೀನ್ ಬಾರ್ ಟೂನೂ ಆಗೋಯ್ತು. ಸಿಕ್ಸ್ಟೀನ್ ಬಾರ್ ಟೂ ಆದಮೇಲೆ ಸಿದ್ದರಾಮಯ್ಯನವರೇ, ನೀವು ಆಡಳಿತ ನಡೆಸಿದ್ದೀರಿ, ಏಳನೇ ವರ್ಷ ನಡೆಸ್ತಾ ಇದ್ದೀರಿ. ಈಗ ಕಾನೂನಲ್ಲಿ ಇದೆಯಾ ತಗೊಳ್ಳೋದಕ್ಕೆ? ಸಿಕ್ಸ್ಟೀನ್ ಟೂ ಆಗಿದೆ. ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ದುಡ್ಡು ಬೇರೆ ಕಟ್ಟಿಬಿಟ್ಟಿದ್ದೀರಿ ಕೋರ್ಟಿಗೆ ತಗೊಂಡೋಗಿ ಮೂಡಾಯಿಂದ. ಇದನ್ನು ನಾವು ಕೇಳ್ತಾ ಇದ್ದೀವಿ ಸಿದ್ದರಾಮಯ್ಯನವರೇ, ನೀವು ತಗೊಂಡಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ. ಇನ್ನೂ ಒಂದು ಇಪ್ಪತ್ತೈದು ಸೈಟ್ ಬರೆಸ್ಕೊಳ್ಳಿ, ಕಾನೂನುಬದ್ಧವಾಗಿ ತಗೊಳ್ಳಿ. ಇದು ನಾವು ಹೇಳ್ತಾ ಇರೋದು ಅವರಿಗೆ. ನೀವು ಹಿಂದುಳಿದವರು, ನಿಮ್ಮೇಲೆ ಅಸೂಯೆ ಪಟ್ಟು ನಿಮ್ಮನ್ನು ಇಳಿಸಬೇಕು ಅಂತೇಳಿ ಈ ಚಿತಾವಣೆ ನಾವು ಮಾಡ್ತಾ ಇಲ್ಲ. ನಾನು ಅದಕ್ಕೆ ಹೇಳಿದೆ, ನಿಮ್ಮಲ್ಲೇ ಟವಲ್ ಹಾಸ್ಕೊಂಡು ಕೂತವರೇ ಅವರೇ ಇದೆಲ್ಲ ಮಾಡಿಸ್ತಾ ಇರೋದು ಅಂತೇಳಿ, ಹುಷಾರು ಅಂತ ಹೇಳಿದೆ. ಮೊದಲು ನಿಮ್ಮನೆ ಅಲ್ಲಿ ಸರ್ ಮಾಡ್ಕೊಳ್ಳಿ ಅಂತ. ತೊಂಬತ್ತೆಂಟರಲ್ಲಿ ಈ ನಿಂಗನ ಹೆಸರಿಗೆ ಹೆಂಗೆ ಡಿನೋಟಿಫಿಕೇಷನ್ ಮಾಡ್ತೀರಿ? ನಿಂಗ ಬದುಕಿದ್ನ? ಈ ನಿಂಗ ನಿಮಗೆ ಇದಕ್ಕೆ ಲೆಟ್ರ್ ಕೊಟ್ಟಿದ್ನ? ಇಲ್ಲಿ ತೊಂಬತ್ತೆಂಟರ ನೋಟಿಫಿಕೇಷನ್ ಇದೆಯಲ್ಲ, ಡಿನೋಟಿಫೈ ಆಗಿರೋದು, ಗೆಜೆಟ್ ನೋಟಿಫಿಕೇಷನ್ ಎರಡು ಸಬ್ಜೆಕ್ಟ್ ಇದೆ. ಅಯ್ಯೋ, ಇಲ್ಲಿ ಅದು ಮಹಾನುಭಾವ ಸರ್ಕಾರದ ಅಧೀನ ಕಾರ್ಯದರ್ಶಿ ನಗರಾಭಿವೃದ್ಧಿ ಇಲಾಖೆ ಸಿದ್ದರಾಮಯ್ಯ ಅಂತಲೇ ಇದೆ, ರಾಜ್ಯಪಾಲರ ಆಜ್ಞಾಪನೆ. ಇಲ್ಲೂ ಸಿದ್ದರಾಮಯ್ಯನವರೇ ಅವರೇ. ಇಲ್ಲಿ ಈ ಡಿನೋಟಿಫಿಕೇಷನ್ದು ಗೆಜೆಟ್ ನೋಟಿಫಿಕೇಷನ್ ಆಗಿದೆಯಲ್ಲ, ಈ ಡಿನೋಟಿಫಿಕೇಷನ್ ಆಗೋದು ನಾನ್ನೂರ ಅರವತ್ನಾಲ್ಕು ಸರ್ವೆ ನಂಬರು, ನಿಂಗ ಉರುಫ್ ಜವರ ಮೂರು ಎಕರೆ ಹದಿನಾರು ಗುಂಟೆ, ಖರಾಬು ಝೀರೋ ಪಾಯಿಂಟ್ ಒನ್ ಸಿಕ್ಸು, ಒಟ್ಟು ವಿಸ್ತೀರ್ಣ ಮೂರು ಪಾಯಿಂಟ್ ಮೂವತ್ತೆರಡು, ದೇವನೂರು ಬಡಾವಣೆ. ನಿಂಗನ ಹೆಸರಿಗೆ ಡಿನೋಟಿಫಿಕೇಷನ್ ಯಾಕೆ ಮಾಡಿದ್ರಿ? ಯಾರು ಮಾಡಿಸ್ತಾರೆ? ನಿಂಗ ಯಾವಾಗ ಅರ್ಜಿ ಕೊಟ್ಟಿದ್ದ? ಅಲ್ಲೆಲ್ಲೋ ಇದ್ದಾರಲ್ಲ ಮೇಲೆ ಸ್ವರ್ಗದಲ್ಲಿ, ಅಲ್ಲಿಂದಲೇ ಕಳಿಸಿದ್ನ ಡಿನೋಟಿಫಿಕೇಷನ್ ಮಾಡಿಕೊಡಿ ಅಂತ. ಇದನ್ನು ನಾವು ಕೇಳ್ತಾ ಇರೋದು. ಆಗ ನೀವು ಡೆಪ್ಟಿ ಸಿ ಎಮ್ಮು ಈ ಡಿನೋಟಿಫಿಕೇಷನ್ ಆದಾಗಲೂ ಇದು ಹೋಗಲಿ, ಈ ಬಡಾವಣೆ ಆಗಿದೆಯಲ್ಲ, ಎಂಥವು ನಿಮ್ಮ ಪ್ಲ್ಯಾನಿಂಗೇ ಇದೆಯಲ್ಲ, ಇದೆಂಥವು ಇದು? ಹಾಂ, ಮೂರನೇ ಅಂತ ಇದೆಲ್ಲ ಇಲ್ಲೇ ಇದೆಯಲ್ಲ. ಹಾಂ, ಪ್ಲ್ಯಾನ್ ಯಾವಾಗಾಗಿದೆ ಈ ಬಡಾವಣೆ? ಹದಿನೈದು ಸೈಟು, ಹದಿನೈದು ಇಪ್ಪತ್ತು ಬೆನಿಫಿಷರೀಸಿಗೆ ಲ್ಯಾಂಡು ಇದು ಕೊಟ್ಟುಬಿಟ್ಟಿದ್ದೀರಿ, ಸೈಟ್ ಮಾಡಿ. ಎರಡು ಸಾವಿರದ ಎರಡು ಎರಡು ಸಾವಿರದ ಮೂರರಲ್ಲೇ ಆಗೋಗಿದೆ. ಈ ಜಮೀನು ಎರಡು ಸಾವಿರದ ನಾಲ್ಕರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಹೆಂಗೆ ಕೊಂಡ್ಕೊತಾರೆ? ನಿಂಗ್ನಿಂದಲೂ ತಗೊಂಡಿಲ್ಲ ಇದು, ನಿಂಗರಾಜು ಕೈಯಿಂದ ತಗೊಂಡು. ಅದೆಂಥದ್ದು ಈಗ ಅವ್ರು ಯಾರೋ ಇಬ್ಬರು ಫ್ಯಾಮಿಲಿಯವ್ರು ಯಾರೋ ಬಂದವ್ರೆ ಅಂತ ನನಗೆ ದೇವರಾಜ್ ಬರ್ಕೊಟ್ನೋ ಇಲ್ಲ ಇನ್ಯಾರೋ ಅದ್ಯಾರೋ ಈಗ ಸೇರ್ಕೊಂಡು ಈಗ ಯಾರೋ ಅರ್ಜಿ ಕೊಟ್ಕೊಂಡವ್ರೆ ಅಂತ ಏನೋ ಹೇಳ್ಕೊಂಡವ್ರಲ್ಲ, ನಮಗಲ್ಲ, ಅದು ಯಾವುದು ನನಗೆ ಸಂಬಂಧ ಇಲ್ಲ, ಅದು ಯಾವುದನ್ನೂ ನಾನು ಪ್ರಶ್ನೆ ಮಾಡಲ್ಲ. ಸಿಕ್ಸ್ಟೀನ್ ಟು ಆಗಿದ್ದನ್ನು ನೀವು ಹೇಗೆ ನೋಟ್ ಡಿನೋಟಿಫಿಕೇಷನ್ ಮಾಡ್ಕೊಂಡ್ರಿ, ಇದು ಹೆಂಗೆ ಮಾಡಿಕೊಟ್ರು? ದುಡ್ಡು ಕಟ್ಟಾಗಿದೆ, ಸೈಟ್ ನಿವೇಶನಗಳು ಮಾಡಿ ಡೆವಲಪ್ ಮಾಡಿ ಆಲ್ರೆಡಿ ಸೈಟು ಕೊಟ್ಟುಬಿಟ್ಟಿದ್ದೀರಿ. ಇಂಥ ಜಮೀನಲ್ಲಿ ಹೋಗಿ ಎರಡು ಸಾವಿರದ ನಾಲ್ಕು ಮೇ ತಿಂಗಳಿನಲ್ಲಿ ಮೇ ತಿಂಗಳಿನಲ್ಲಿ ಇವನ ಹೆಸರಿಗೆ ಎಮ್ ಆರ್ ರಿಜಿಸ್ಟ್ರಲ್ಲಿ ರಿಜಿಸ್ಟ್ರ್ ಮಾಡಿಸಿ ದೇವರಾಜು ಹೆಸರಿಗೆ, ಅಲ್ಲಿವರೆಗೂ ಮೂಡ ಹೆಸರೇ ಇದೆ ಎಮ್ ಆರಲ್ಲಿ ಎರಡು ಸಾವಿರದ ನಾಲ್ಕು ಮೇವರೆಗೆ. ಮೇನಲ್ಲಿ ಮ್ಯೂಟೇಷನ್ ರಿಜಿಸ್ಟ್ರೇಷನ್ ಮ್ಯೂಟೇಷನ್ ರಿಜಿಸ್ಟ್ರಲ್ಲಿ ದೇವರಾಜು ಹೆಸರು ತೋರಿಸಿ ಅಕ್ಟೋಬರ್ ತಿಂಗಳಲ್ಲಿ ಎರಡು ಸಾವಿರದ ನಾಲ್ಕು ಈ ಮಲ್ಲಿಕಾರ್ಜುನ ಸ್ವಾಮಿ ಕೊಂಡ್ಕೊಂಡ್ರು. ಕೊಂಡ್ಕೊಂಡಾಗ ಏನು ಹೇಳಿದ್ರು? ಅಗ್ರಿಕಲ್ಚರ್ ಲ್ಯಾಂಡು ಅಂದರು. ಈ ಜಮೀನು ಕೊಂಡ್ಕೋಬೇಕಾದ್ರೆ ಅದು ಅಗ್ರಿಕಲ್ಚರ್ ಸ್ಟೇಟಸಲ್ಲಿ ಇದೆಯೋ ಇಲ್ಲ ಸಿ I T ಅವರು ಸೈಟು ಪಟ್ಟು ಎಲ್ಲ ಮಾಡೆಲ್ಲ ಕೊಟ್ಟಿದ್ದು ಅನ್ನೋದು ನೋಡಲಿಲ್ವ ಮಲ್ಲಿಕಾರ್ಜುನ ಸ್ವಾಮಿ? ಹೋಗಿ ಹೋಗಿ ಇಂಥದ್ದನ್ನ ತಗೊಳ್ಳೋದು ಮೈಸೂರಲ್ಲಿ ಇನ್ನೆಲ್ಲೂ ಜಾಗವೇ ಇರಲಿಲ್ವಾ? ಆಮೇಲೆ ಅದು ಮನೆ ಹಾಳಾಗಿ ಹೋಗಲಿ, ಎರಡು ಸಾವಿರದ ಐದಕ್ಕೆ ಡಿ ಸಿ ಮುಂದೋಗಿ ಅರ್ಜಿ ಹಾಕತ್ತೀರಿ ಚೇಂಜ್ ಆಫ್ ಲ್ಯಾಂಡ್ ಯೂಸ್ಗೆ. ಅವನು ಯಾವನೋ ಡಿ ಸಿ ಇದ್ದಾನೋ, ಅವನಿಗೇನು ಕಣ್ಣಿರಲಿಲ್ವ ಅವನಿಗೆ? ಅವನಿಗೆ ಕುರುಡನ್ನ ಗೊತ್ತಿಲ್ಲ ನನಗೆ. ಯಾರು ಹೋಗಿದ್ರು ಆ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ನೋಡೋಕ್ಕೆ? ಡಿನೋಟಿಫಿಕೆ ಇದು ಇದು ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡಬೇಕಾದ್ರೆ ಸ್ಥಳ ಪರಿಶೀಲನೆ ಆಗಬೇಕಲ್ವಾ? ಅದು ಮಾಡಲಿಲ್ಲ, ಕನ್ವರ್ಷನ್ ಮಾಡಿಕೊಟ್ಬಿಟ್ರಿ. ಆಮೇಲೆ ಬಂತು ನಮ್ಮ ಸಂಸ್ಕೃತಿ, ನಮ್ಮ ಜೊತೆಯಲ್ಲಿ ಜನ್ಮ ಬಂದಿರ್ತಾರೆ, ಜನ್ಮ ನಮ್ಮ ಜ ಜೊತೆಯಲ್ಲಿ ಕುಟುಂಬದಲ್ಲಿ ತಂಗಿ ಅಣ್ಣ ತಮ್ಮ ಎಲ್ಲ ಬಂದಿರ್ತೀವಲ್ಲ, ಆಗ ಒಂದು ಅರಿಶಿನ ಕುಂಕುಮಕ್ಕೆ ಏನಾದರೂ ಕೊಡಬೇಕಲ್ಲಪ್ಪ ಅಂತ ಬಂತು. ಡೆಪ್ಟಿ ಸಿ ಎಮ್ ಆಗಿ ವಿರೋಧ ಪಕ್ಷದ ನಾಯಕರಾಗಿ ಇಷ್ಟೆಲ್ಲ ಕೆಲಸ ಮಾಡಿರ್ತಕ್ಕಂಥ ನೀವು ನಿಮ್ಮ ಹೆಂಡತಿ ಹೆಸರಿಗೆ ಅದೆಲ್ಲ ನಿಮ್ಮ ಬಾಮೈನಿಂದ ದಾನಪತ್ರ ಬರ್ಸ್ಕೋಬೇಕಾಗಿತ್ತಾ?
ಈ ಪರಿಸ್ಥಿತಿ ಬೇಕಿತ್ತ? ದಾನಪತ್ರ ಹತ್ತರಲ್ಲಿ ಬ ದಾನಪತ್ರ ದಾನಪತ್ರದಲ್ಲಿ ಏನು ತೋರಿಸಿದಿರಿ? ಅಗ್ರಿಕಲ್ಚರ್ ಅಂತಲೇ ತೋರಿಸಿದಿರಿ. ಆಗಲೂ ಹೋಗಿ ನೋಡ್ಕೊಳ್ಳಿಲ್ವ ಸಿ ಐ ಟಿ ಬಿದ್ದಿದ್ದು ಅಂತೇಳಿ, ಮೂಡೋದು ಅಂತೇಳಿ? ಆಗಲೂ ಯಾರೂ ನೋಡಲಿಲ್ವಾ? ಹದಿನಾಲ್ಕರಲ್ಲಿ ಲೆಟ್ರ್ ಬರೋದಿಲ್ಲ ನಿಮ್ಮ ಧರ್ಮಪತ್ನಿ. ಆಗೇನಂತ ಅರ್ಜಿ ಕೊಟ್ಟು ನಾನು ಸ್ವಯಂ ಎಂತ ಖರೀದಿ ಮಾಡಿರೋ ಆಸ್ತಿ ಅಂತ ಬರ್ಕೊಟ್ಟಿದ್ದೀರಿ. ಅಲ್ಲಿ ಅದು ಅರ್ಜಿ ಕೊಟ್ಟಾಗ ನನ್ನ ಸ್ವಂತ ಖರೀದಿ ಆಸ್ತಿ ಇದು ಅಂತೇಳಿ, ನನ್ನ ಜಾಗದಲ್ಲಿ ಸೈಟ್ ಮಾಡಿಬಿಟ್ಟಿದ್ದೀರಿ ಅಂತೇಳಿ. ಇದನ್ನು ನಾವು ಕೇಳಿದ್ದಷ್ಟೇ ಸಿದ್ದರಾಮಯ್ಯನವರೇ. ಇಷ್ಟೆಲ್ಲ ನಡೆಸಿದಿರಲ್ಲ ನೀವು, ಐವತ್ತು ಐವತ್ತು ತಗೋತಿರೋ ಇಲ್ಲ ನೂರು ನೂರೇ ತಗೊಂಬಿಡಿ, ಅದೇನೋ ಹೇಳಿದ್ರಲ್ಲ, ಅಯ್ಯೋ ನನ್ನ ಜಮೀನಿಗೆ ಅರವತ್ತೆರಡು ಕೋಟಿ ಕೊಟ್ಬಿಡಿ, ಅರವತ್ತೆರಡು ಕೋಟಿ ಯಾರಪ್ಪಂದು ಅಂತ ಕೊಡ್ತಾರೆ ಅರವತ್ತೆರಡು ಕೋಟಿನ? ಇದು ನಾವು ಕೇಳಿರೋದಷ್ಟೇ.
ಸರ್, ಇವೆಲ್ಲ ದಾಖಲಾತಿಗಳನ್ನ ದೇಸಾಯಿ ಅವ್ರಿಗೆ ಏನಾದ್ರು ಸಲ್ಲಿಸ್ತೀರಾ?
ಯಾರಿಗೆ? ದೇಸಾಯಿ ಕೊಟ್ಬಿಟ್ಟು ನೆಕ್ಕಳಿ ಈ ಕಾ ಡಾಕ್ಯುಮೆಂಟ್ನ ದೇಸಾಯಿ ಕೊಟ್ಬಿಟ್ಟು ನೆಕ್ಕಬೇಕಷ್ಟೇ ನೀವು. ಯಾಕೆ ಮಾಡಿರೋದು ಆಯೋಗನ ಅವರು? ಉಳ್ಕೊಳ್ಳೋಕ್ಕೋಸ್ಕರ ತಾನೇ ಮಾಡ್ಕೊಂಡಿರೋದು. ದೇಸಾಯಿ ಕೊಟ್ಟು ಮಣ್ಣು ಹೊಯ್ಕೋಬೇಕಿದ್ನ. ಆಮೇಲೆ ಅದು ಅಷ್ಟೇ ಅಲ್ಲ, ನಾನು ಈ ರಾಜ್ಯದ ಮುಖ್ಯಮಂತ್ರಿನ ಕೇಳ್ತೀನಿ, ಇಪ್ಪತ್ತೊಂದು ಅದೆಂಥದ್ದು ಅಕ್ರಮಗಳು ಅಂತೇಳಿ ವಿಧಾನಸಭೆಯ ಕಲಾಪದಲ್ಲಿ ಏನೋ ಪೇಪರ್ ಇಟ್ಕೊಂಡ್ರೆ ಅದು ಏನು ಡಾಕ್ಯುಮೆಂಟ್ ಇಟ್ಟಿದ್ರೋ ಪೇಪರ್ನಲ್ಲಿ ಓದ್ಕೊಂಬಂದ್ರೋ ಗೊತ್ತಿಲ್ಲ ನನಗೆ. ಇಷ್ಟೆಲ್ಲ ಹಗರಣಗಳು ಐನೂರು ಕೋಟಿ ಸಾವಿರ ಕೋಟಿ ಇದೆಲ್ಲ ಹೇಳ್ತಾ ಹೋದ್ರಲ್ಲ, ಒಂದು ಕಾಲು ವರ್ಷ ಆಯ್ತಲ್ಲ ನೀವು ಮುಖ್ಯಮಂತ್ರಿಯಾಗಿ, ಇಷ್ಟೆಲ್ಲ ಅಕ್ರಮ ಆಗಿರ್ತಕ್ಕಂಥದ್ದನ್ನು ವಿಧಾನಸಭೆ ಕಲಾಪದಲ್ಲಿ ಫ್ಲೋರ್ ಮುಂದೆ ಇದೆಲ್ಲವನ್ನು ನೀವು ಹೇಳಿ ಇದರ ಮೇಲೆ ಆ್ಯಕ್ಷನ್ಗಳು ಏನು ತಗೊಂಡಿದ್ದೀರಿ ಇಷ್ಟು ವರ್ಷ? ಯಾಕೆ ಮೌನಕ್ಕೆ ಶರಣಾಗಿದ್ರಿ? ಇದನ್ನು ಈ ಥರ ತೋರಿಸ್ಬಿಟ್ಟು ಈ ವಿರೋಧ ಪಕ್ಷಗಳನ್ನು ಬಾಯಿ ಮುಚ್ಚಿಸ್ಬೇಕು ಅಂತಲ. ಇದೊಂದು ಕುಮಾರಸ್ವಾಮಿದು ಎಂಬತ್ನಾಲ್ಕರದು ನಲವತ್ತು ವರ್ಷ ಆಯಿತು, ನಮ್ಮಣೆ ಬರುವೆ ಎಷ್ಟು? ನಲವತ್ತು ವರ್ಷ ದುಡ್ಡು ಕಟ್ಟಿ ಇನ್ನೂ ಭೂಮಿನ ಕೊಡ್ಲಿ ಕೊಟ್ಟುಬಿಟ್ಟಿದ್ರೆ ನನ್ನ ಕತೆ ಏನಾಗಬೇಕಾಗಿತ್ತು? ತಗೊಂಬಿಟ್ಟಿದ್ರೆ. ತಗೊಳ್ಳದೇನೆ ಇಷ್ಟು ನನ್ನ ಮೇಲೆ ಅಪಾದನೆ, ತಗೊಳ್ಳದೆ ಹೋಗಿದ್ರೆ ನನ್ನ ಕತೆ ಏನಾಗಬೇಕಾಗಿತ್ತು? ಅಲ್ಲ, ತಗೊಂಬಿಟ್ಟಿದ್ರೆ. ದೇವರು ನನ್ನ ಕಾಪಾಡ್ತಾನೆ ಅಷ್ಟೆ. ಆ ಹ್ಞೂ ಈಗ ಇದು ಕಾನೂನಿನ ವ್ಯಾಪ್ತಿಯಲ್ಲೇ ಹೋರಾಟ ಮಾಡಬೇಕು. ನಾವು ರಾಜೀನಾಮೆ ಕೇಳಿದ್ರೆ ಕೊಟ್ಬಿಡ್ತಾರಾ? ರಾಜೀನಾಮೆ ಕೇಳಿದ್ರೆ ಕೊಡ್ತಾರಾ? ಎಲ್ಲಿಂದ ಕೊಡ್ತಾರೆ? ಇಲ್ಲಿ ಹೋರಾಟ ನಾವು ಜನಗಳಿಗೆ ತಪ್ಪು ತಿಳ್ಕೋಬೇಡಿ. ಸಿದ್ದರಾಮಯ್ಯರಿಗೆ ಕೇಳ್ತೇನೆ, ಎಂಥದೋ ನಾನು ಅಹಿಂದ ವರ್ಗಗಳ ನಾಯಕ, ಹಿಂದುಳಿದ ವರ್ಗ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಮುಗಿಸೋಕೆ ಹೊರಟರು ಅಂತೇಳಿ. ಪರಿಶಿಷ್ಟ ಜಾತಿಗೆ ಯಾರು ಮಾಡಿದ್ದಾರೆ? ಮೂವತ್ತೊಂಬತ್ತು ಸಾವಿರ ಕೋಟಿ ಕೊಟ್ಟಿದ್ದೀನಿ. ಯಾರು ಕೊಟ್ಟಿದ್ದಾರೆ ಮೂವತ್ತೊಂಬತ್ತು ಸಾವಿರ ಕೋಟಿ? ಆ ಮೂವತ್ತೊಂಬತ್ತು ಸಾವಿರ ಕೋಟಿಲಿ ಹಿಂಗೆ ಹೋಗಿರೋದು. ತೊಂಬತ್ನಾಲ್ಕು ಕೋಟಿ ನೀವೇ ಹೇಳ್ತಾ ಇದ್ದೀರಿ, ಅಕ್ರಮ ಆಗಿರೋದು ನಿಜ ಅಂತಿದ್ದೀರಿ. ಅಕ್ರಮ ಆಗಿರೋದು ನಿಜ ಅಂತ ಒಪ್ಕೊಂಡು ಯಾವ ಬಂಡ ಧೈರ್ಯದಲ್ಲಿ ನಡೀತಾ ಇದ್ದಾರೆ? ಅವನಿಗೆ ನಿಮ್ಮ ಡೆಪ್ಟಿ ಸಿ ಎಮ್ ಹೇಳ್ತಾರೆ, ಯಾರೋ ಅಯೋಗ್ಯ ನನ್ನ ಮಕ್ಕಳು ಅಂತ ಹೇಳ್ತಾರೆ. ಪದ ಬಳಸಿರೋದು ಒಬ್ಬ ಉಪಮುಖ್ಯಮಂತ್ರಿ ಈ ಪ್ರಕರಣದಲ್ಲಿ ಯಾರೋ ಅಯೋಗ್ಯ ನನ್ನ ಮಕ್ಕಳು ಅಧಿಕಾರಿಗಳು ಅಂತ ಹೇಳ್ತಾರೆ. ಈಗ ಅಶೋಕ್ಗೆ ಹೇಳ್ತಾರೆ ವಿರೋಧ ಪಕ್ಷದ ನಾಯಕರಿಗೆ, ಅದು ಯಾವುದೋ ಇಂಜಿನಿಯರ್ಗಳ ಬಗ್ಗೆ ಏನೋ ಕಾಮೆಂಟ್ಸ್ ಮಾಡಿದ್ರು ಅಂತ ಹೇಳಿ ಫೋನ್ ಮಾಡಿ ದೂರವಾಣಿ ಮಾಡಿ ಹೇಳಿದ್ರಂತೆ ಅಶೋಕ್ಗೆ. ಆ ಪದ ವಾಪಸ್ ತಗೊಳ್ಳಿ. ದೂರವಾಣಿಯಲ್ಲಿ ಬರೀ ಅಷ್ಟೇ ಹೇಳಿದ್ರು, ಇನ್ನೇನಾದರೂ ಚರ್ಚೆ ಮಾಡಿದ್ರು ವಿರೋಧ ಪಕ್ಷದ ನಾಯಕರಿಗೆ? ಇನ್ನೂ ಸೀರಿಯಸ್ ಆಗಿ ಮಾಡಿ ಇದನ್ನ ಹೋರಾಟನ ಇಳಿಸಿ ಸಿದ್ದರಾಮಯ್ಯನ ಅಂತ ಹೇಳಿದ್ರು. ಬರೀ ದೂರವಾಣಿ ಕರೆ ಮಾಡಿ ಇಂಜಿನಿಯರ್ಗಳದ್ದು ಮಾತ್ರ ಮಾತಾಡಿದ್ರು ನಮ್ಮ ಡೆಪ್ಟಿ ಸಿ ಎಮ್ ಅವರು. ಈ ಸರ್ಕಾರವೇ ಒಂದು ಗಳಿಗೆ ಇರಬಾರದು ನನ್ನ ಅಭಿಪ್ರಾಯದಲ್ಲಿ. ಯಾಕೆ ಹೇಳಿ, ನಾನು ಅವೆಲ್ಲ ಹೇಳೋಕು ನನಗೇನು ವಿಷಯ ಗೊತ್ತಿಲ್ಲ, ನಾನು ಅವ್ರು ಕಟ್ಕೊಂಡು ನನಗೇನು
ಚನ್ನಪಟ್ಟಣ ಉಪಚುನಾವಣೆಯಲ್ಲಿ
ಹೋದರು. ಸಿ ಐ ಡಿ ಅವರು ಬಂದು ಮನೆ ಎಲ್ಲ ತಡ್ಕಾಡಿದ್ರು. ಹೆಗ್ಡೆ ಕಾಲದಿಂದಲೂ ನಡ್ಕೊಂಬಂದಿದೆ ದೇವೇಗೌಡರ ಬಗ್ಗೆ. ನಮ್ಮ ಕುಟುಂಬದಲ್ಲಿ ಇವೆಲ್ಲ ಮಾಮೂಲಿ ನಡೀತಾನೆ ಇದೆ ಇನ್ನೂ. ಪಾಪ ನಾನು ಎಲ್ಲೋ ಕಷ್ಟಪಟ್ಟು ಸಂಪಾದನೆ ಮಾಡಿ ಇಲ್ಲಿ ಡಬ್ಬ ಎತ್ಕೊಂಬಂದು ಮೈಸೂರಲ್ಲಿ ಆಫೀಸ್ಗೆ, ಇಲ್ಲೆಲ್ಲ ಥಿಯೇಟ್ರ್ಗಳಿಗೆ ಡಬ್ಬ ಕಳಿಸಿ ಏನೋ ಸಂಪಾದನೆ ಮಾಡಿ ದುಡ್ಡಲ್ಲಿ ಯಾವುದೋ ಜಮೀನು ತಗೊಂಡ್ರೆ ಆ ಜಮೀನು ಹೆಂಗೆ ಮತ್ತೆ ಕಿತ್ಕೋಬೇಕು ಅಂತೇಳಿ ನಲವತ್ತು ವರ್ಷದಿಂದ ಪುಣ್ಯಾತ್ಮರು ಇನ್ನೂ ಬಿಡ್ತಾನೇ ಇಲ್ಲ.
ಇವರಿಬ್ರು ಸ್ಪಷ್ಟೀಕರಣ ಕೊಟ್ಟರು ಈಗ ಇಲ್ಲಿ ಜಿ ಟಿ ದೇವೇಗೌಡರು ಇವರು ಸ್ಪಷ್ಟೀಕರಣ ಕೊಟ್ಟರು.
ಹಾಂ, ಆಮೇಲೆ ಅದು ಎಂಥದೋ ಮಂಜೇಗೌಡ, ಅಲ್ಲೆಲ್ಲೋ ದಡ್ಕಳ್ಳಿ, ಜಿ ಟಿ ದೇವೇಗೌಡರು, ಸಾ ರಾ ಮಹೇಶು, ಇದು ಬೇರೆ ಕೂತ್ಕೊಂಡು ಅದು ಯಾರೋ ಆ ನಗರಾಭಿವೃದ್ಧಿ ಮಂತ್ರಿ, ನಗರಾಭಿವೃದ್ಧಿ ಮಂತ್ರಿ ಬೆಂಗಳೂರು ನಗರ ಏನೇನು ನಡೆಸ್ಕೊಂಬಂದವ್ರೆ, ಏನೇನಾಗಿದೆ, ಹೆಂಗಿದ್ದಾರವರು.
ಹಾಂ, ಆಮೇಲೆ ನಾನು ಅದನ್ನೇ ಕೇಳಿದೆ, ಅದೇನು ಹೇಳಲಿಲ್ಲ. ಮತ್ತೆ ಹೆಲಿಕಾಪ್ಟ್ರಲ್ಲಿ ತರಾತುರಿಲಿ ಬಂದ್ರಪ್ಪ ಅವತ್ತೇನೋ ಇದಕ್ಕೆ ಮೂಡಾಗೆ ಬಂದು ಅದೇನು ಪತ್ರಗಳು ಎತ್ಕೊಂಡು ಹೋಗಕ್ಕೆ ಬಂದರೋ ಡಾಕ್ಯುಮೆಂಟ್ನ, ಅದು ಏನು ಮಾಡೋಕ್ಕೆ ಬಂದಿದ್ರೋ ಗೊತ್ತಿಲ್ಲ. ಏನು ತರಾತುರಿಲಿ ಬಂದರು ಹೆಲಿಕಾಪ್ಟ್ರಲ್ಲಿ ವಿಶೇಷ ವಿಮಾನದಲ್ಲಿ. ಹಾಂ, ಚನ್ನಪಟ್ಟಣದೆಲ್ಲ ಕೂತು ಯೋಚನೆ ಮಾಡಿ ಮಾಡ್ತೀವಿ ಬನ್ನಿ. ಹಾಂ, J D S N D A ಅಭ್ಯರ್ಥಿ ಇರ್ತಾರೆ, ಎನ್ ಡಿ ಎ ಅಭ್ಯರ್ಥಿ ಚನ್ನಪಟ್ಟಣದಲ್ಲಿ ಅಭ್ಯರ್ಥಿಯಾಗಿರ್ತಾರೆ. ಹಾಂ, ಇಲ್ಲ ಬೇರೆ ಕಾರ್ಯಕ್ರಮಗಳಲ್ಲಿ ಅವರು ಎಂಗೇಜ್ ಆಗಿರೋದ್ರಿಂದ ಬಂದಿಲ್ಲ. ಇಲ್ಲೆಲ್ಲ ನಾವೆಲ್ಲ ಒಟ್ಟಿಗೆ ಇಲ್ವಾ? ಹರೀಶು ನಾವೆಲ್ಲ ಇಲ್ಲೇ ಕೂತಿದ್ದೀವಿ, ತಾರಾ ಮಹೇಶ್ ಇದ್ದಾರೆ ಹಿಂದ್ಗಡೆ, ಮಹಾದೇವ್ ಮಹಾದೇವ್ ಅವರೇ, ಅಶ್ವಿನ್ ಅವರು ಎಲ್ಲ ಜಿ ಟಿ ದೇವೇಗೌಡರು ನಮ್ಮ ಕುಟುಂಬದವರೇ, ನಮ್ಮ ಕುಟುಂಬದ ಒಬ್ಬ ಹಿರಿಯ ಸದಸ್ಯ. ಅವ್ರ ಬಗ್ಗೆ ಯಾಕೆ ನಿಮ್ಗೆ ಅನುಮಾನ? ಜಿ ಟಿ ದೇವೇಗೌಡರ ಬಗ್ಗೆ ಇಲ್ಲ, ಎಲ್ಲ ಎಲ್ಲ ಸರಿಯಾಗುತ್ತೆ. ಈಗ ಸ್ವಲ್ಪ ಸುರೇಶ್ ಬಾಬು ಅವ್ರಿಗೆ ಜವಾಬ್ದಾರಿ ಕೊಟ್ಟರಿಂದ ಸ್ವಲ್ಪ ಅವರು ಸ್ವಲ್ಪ ಯಾಕೆಂದರೆ ಕೆಲಸ ಮಾಡಲಿ ಸುರೇಶ್ ಬಾಬು ಅಂತ ಬಿಟ್ಟಿದ್ದಾರೆ. ಆಯ್ತು, ಅವೆಲ್ಲ ಬಿಡಿತಾ ಅದೇನು ನಡೀತಾ ಇರ್ತದೆ ರಾಜಕಾರಣದಲ್ಲಿ, ಬೇಡ, ನಾನು ಅದಕ್ಕೇನು ಪ್ರಾಮುಖ್ಯತೆ ಕೊಡಲ್ಲ. ಹಾಂ, ನಾನು ಕೊನೆ ಪ್ರಶ್ನೆ ನಿಮ್ಗಳಿಗೂ ನನ್ನ ಭಾವನೆ, ನಾನು ರಾಜ್ಯ ಸರ್ಕಾರಕ್ಕೂ ಹೇಳ್ತೇನೆ, ರಾಜ್ಯದ ಜನತೆಗೂ ಹೇಳ್ತೇನೆ, ಕೇಂದ್ರ ಸರ್ಕಾರದಿಂದ ಕರ್ನಾಟಕ ರಾಜ್ಯಕ್ಕೆ ಯಾವುದೇ ರೀತಿಯ ಅನ್ಯಾಯ ಆಗಲಿಕ್ಕೆ ನಾವಿರೋವರೆಗೂ ಬಿಡಲ್ಲ ಅನ್ನೋದನ್ನು ನಾಡಿನ ಜನತೆಗೆ ಸಂದೇಶ ಕೊಡ್ತೀನಿ.